ಪತ್ರ ಬಂದ ಕಡೆ ನಿಮ್ಗೆ ಇಷ್ಟು ವರ್ಷ ಪಕ್ಷ ಪಕ್ಷ ಕಟ್ಟಿ ಬೆಳೆಸಿರುವಂಥದ್ದು ಬೇಸರ.
ನಾನು ಹೇಳಿದ್ನಲ್ರಿ, ಎರಡು ನಾನು ಎರಡು ಉತ್ತರನ ಕೊಟ್ಬಿಟ್ಟೆ.
ಉಚ್ಚ ಅಲ್ಲ, ಉಚ್ಚಾಟನೆ ಅನ್ನೋದು ಪದ ಬೇಸರ ತರಿಸುತ್ತಾ?
ನಿರೀಕ್ಷೆ ಮಾಡ್ತಾ ಇದ್ದೆ, ಈ ಚುನಾವಣೆಯಲ್ಲಿ ಗೆಲ್ತೇನೆ, ನನ್ನ ತಾಯಿ ಭಾರತೀಯ ಜನತಾ ಪಾರ್ಟಿ, ಆ ತಾಯಿಯ ಪಾದದಲ್ಲೇ ಹೋಗಿ ಮತ್ತೆ ಸೇರ್ತೇನೆ, ನರೇಂದ್ರ ಗೆಲ್ತೇನೆ, ನರೇಂದ್ರ ಮೋದಿನ ಪ್ರಧಾನಮಂತ್ರಿ ಮಾಡ್ತೇನೆ. ನನ್ನ ನಿರೀಕ್ಷೆ ಯಾಕೆ ಪಕ್ಷೇತರವಾಗಿ ಸ್ಪರ್ಧೆ ಮಾಡಿದಂಥ ಸಂದರ್ಭದಲ್ಲಿ ಪಕ್ಷದಲ್ಲಿ ಇಟ್ಕೊಳಕ್ಕೆ ಹೆಂಗೆ ಸಾಧ್ಯ? ಆದರೆ ಅವ್ರು ಷಡ್ಯಂತ್ರ ಮಾಡ್ತಿದ್ರು, ಇಲ್ಲ ಉಳಿಸ್ಕೋತೀವಿ ಉಳಿಸ್ಕೋತೀವಿ ಉಳಿಸ್ಕೊಳ್ತೀವಿ, ಅವ್ರು ಸುಳ್ಳು ಹೇಳ್ತಾ ಬಂದರು. ಅದಕ್ಕೆ ಉತ್ತರ ನಾನು ಕೊಟ್ಕೋತಾನೆ ಬಂದೆ. ನಾನು ನಿಂತೇ ನಿಲ್ತೇನೆ, ನಿಂತೇ ನಿಲ್ತೇನೆ, ನಿಂತೇ ನಿಲ್ತೇನೆ. ನಾನು ಹೇಳಿದ್ದೆ ಸತ್ಯ ಆಗಿದೆ, ಸತ್ಯ ಆಗಿರೋದು ಚುನಾವಣೆ ಸ್ಪರ್ಧೆ ಮಾಡ್ತೇನೆ. ಇಡೀ ಕ್ಷೇತ್ರದ ಜನ, ಈ ಅಪ್ಪ ಮಕ್ಕಳು ಮುಂಚೆಯಿಂದನೂ ಸುಳ್ಳು ಹೇಳ್ಕೊಂತ ಬಂದಿದ್ದಾರೆ, ಮತ್ತೊಂದು ಸುಳ್ಳು ಹೇಳಿದ್ರು ಅನ್ನೋಂಥ ಲೆಕ್ಕದಲ್ಲಿ ಅವ್ರು ಇಡೀ ಕ್ಷೇತ್ರದ ಮತದಾರರು ಆ ಅಪ್ಪ ಮಕ್ಕಳಿಗೆ ಬೈತಾರೆ ವಿನಃ ನನಗೆ ಯಾವುದಕ್ಕೂ ಕೂಡ ನನಗೆ ಬೆಂಬಲ ಕೊಡ್ತಿರೋ ತುಂಬ ನನಗೆ ಸಂತೋಷ ಆಗಿದೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.